ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ ನೋಡಿ. ನಿನ್ನೆ ಊಟ ಮಾಡ್ಕೊ ಬಂದ್ವಾ, ಕೆಳಗಡೆ ಫಂಕ್ಷನ್ ಇತ್ತ. ಇವಾಗ ಬಂದು ಕಾಲು ನೋವ್ತಿತ್ತು ಅಂದರೆ ಬಂದು ಮಲಗಿದ್ರೆ ಸಾಕಾಗಿತ್ತು. ನನ್ನ ಮಗಂಗೆ ನಿದ್ದೆ ಬರ್ತಿಲ್ಲ, ನನಗೆ ನಿದ್ದೆ ಬಂದಿತ್ತು. ಜೋರು ಮಾಡಿದೆ, ಸುಮ್ಮನೆ ಮಲಗ್ದ ಪಾಪ. ಇನ್ನೂ ಎದ್ದಿಲ್ಲ. ಈ ಗಂಟೆ ಎಷ್ಟು ಗೊತ್ತಾ? ಒಂಬತ್ತು ನಲ್ವತ್ತೇಳು. ತಿಂಡಿ ಮಾಡಿಟ್ಟಿದ್ದೀನಿ. ಅವ್ರ ಮನೇಲೆಲ್ಲ ಉಳ್ದಿತ್ತು, ಒಂದು ಸ್ವಲ್ಪ ಕೊಟ್ಟಿದ್ದಾರೆ ಪಲ್ಯ, ರೈಸು ಎಲ್ಲ. ಪುಳಿಯೋಗರೆ ಮಾಡಿಟ್ಟಿದ್ದೀನಿ. ರೈಸ್ ಚೆನ್ನಾಗಿತ್ತು ಉದುರು ಉದ್ರಾಗಿ, ಹಾಗಾಗಿ ಪುಳಿಯೋಗರೆ ಮಾಡಿದ್ದೀನಿ. ಯಪ್ಪ ಸಾಕಾಯ್ತು, ಈಗಲೂ ನಂಗೆ ಕಾಲು ನೋವ್ತಾ ಇದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ, ಬಟ್ಟೆ ತೊಳೆದು, ನೆಲ ಒರೆಸಿ, ಸ್ನಾನ ಮಾಡಿ, ತಿಂಡಿ ಮಾಡಿ, ಕಾಫಿ ಕುಡ್ಕೊಂಡು ಕೂತಿದ್ದೀನಿ ನೋಡಿ. ಹತ್ತು ಮುಕ್ಕಾಲಿಗೆ ಎದ್ದಾನೆ ನೋಡಿ. ಎತ್ಕೊಂಡು ಒಂದು ಎರಡು ಸ್ಪೂನ್ ಎಲ್ಲೋ ಇದು ತಿಂದಿದ್ದಾನೆ ಅಂತ ಪುಳಿಯೋಗರೆ. ಈಗ ಅದನ್ನ ಕರಗಿಸ್ತಾ ಇದ್ದಾನೆ. ಆಟ ಅಂತೆ, ಆಟ ಆಟ ಆಟ, ಊಟ ಮಾತ್ರ ಇಲ್ಲ, ಬರೀ ಆಟದೊಂದೇ ಚಿಂತೆ ಹುಡುಗ. ಎಷ್ಟು ಸಲ ಜೋಕಲ ಸಣ್ಣ ನಾಯಿ ಮರಿ ಜೊತೆ ಅರ್ಧಂಗೆ ಆಗ್ತದಲ್ಲೋ ನೋಡಿ. ನಿನ್ನೆ ಫಂಕ್ಷನ್ ರಸಗುಲ್ಲ ಮತ್ತು ಜ ಗುಲಾಬ್ ಜಾಮೂನ್ ಕೊಟ್ಟಿದ್ರು. ಅವ್ನ ಪಾಲಿಂದ ಹಾಗೆ ಎತ್ತಿಟ್ಟಿದ್ದೆ, ತಿಂತದಾನೆ. ಚೆನ್ನಾಗಿದೆಯಾ? ಸೂಪರಾ? ಕತ್ತರಿಸ್ತದಾನೆ. ಏನು ಊಟ ಮಾಡ ಸಾಕಾ? ಹಾಂ, ಕೈ ತೊಳಿ, ಒಳಗೆ ಒಳಗೆ ಬಾತ್ರೂಮಿಗೆ ಕೈ ತೊಳ್ಕೊ ಬಾ. ಫ್ರೆಂಡ್ಸ್ ಊಟ ಮಾಡೋಣ ಬನ್ನಿ, ಕೂತ್ಕೋ ಬರ. ನೋಡಿ ಪುಳಿಯೋಗರೆ, ಸಾರು, ಸಾರು ಅಂದರೆ ಗಟ್ಟಿ ಮಾಡಿಬಿಟ್ಟಿದ್ದೆ ನಾನು. ಚಟ್ನಿ, ಮೊಸರು ಬಜ್ಜಿ ಕೊಡ ಇಲ್ಲಿ ಇಡ. ರೈಸ್ ಈ ಕಡೆ ಇಡು, ಇಲ್ಲಿ ಇಡು, ಇಲ್ಲಿ. ಹಾಂ ಬಾ ಕೂತ್ಕೋ. ಹ್ಞೂ ಫ್ರೆಂಡ್ಸ್ ಇಲ್ಲಿ ನೋಡಿ, ಅಲ್ಲ ಅಲ್ಲೊಂದು ಹುಡುಗ ಜ್ಯೂಸ್ ಕುಡಿತಿದ್ದ, ಇವನು ಹೋಗಿ ನಿಂತ್ಕೊಂಡ. ಇವನಿಗೆ ಒಂಚೂರು ಕೊಟ್ಟು ಕಳಿಸೋರು. ಇವನು ಆ್ಯಕ್ಚುಲಿ ಜ್ಯೂಸ್ ಎಲ್ಲ ಕುಡಿಯೋದು ಭಾರಿ ಕಮ್ಮಿ, ತಣ್ಣಗಲ್ಲ ಅದು ಜೀರಾ ಜ್ಯೂಸು. ಹೆಂಗೋ ಕುಡಿತಿದ್ದಾನಪ್ಪ. ಕೆಳಗಡೆ ಕರ್ಕೋಗೋಣ ಅಂತ ರೆಡಿ ಎಲ್ಲ ಮಾಡ್ತೆ, ಮತ್ತೆ ಕರ್ಕೊಂಡು ಹೋಗಿಲ್ಲ, ಇಲ್ಲೇ ಆಟ ಆಡಿಸ್ತಾ ಇದ್ದೀನಿ. ಜ್ಯೂಸ್ ಹೇಗಿದೆಯಾ? ಚೆನ್ನಾಗಿದೆಯಾ? ಹಾಂ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಚೆನ್ನಾಗಿಲ್ಲ? ಹಂಗೆ ಮಾಡಿದ್ರೆ ಚೆಲ್ಲೋಗುತ್ತೆ ಜ್ಯೂಸು.
ಫ್ರೆಂಡ್ಸ್ ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾದರೆ ನೋಡಿ, ಇದೆಲ್ಲ ಒಂದು ಸೈಡ್ ಬಿಸ್ನೆಸ್. ಸಬ್ ಕಾಮ್ ಕರ್ ಎಲ್ಲ ಕೆಲಸ ಮುಗಿಸಿ ಈ ಥರದೊಂದು ಬಿಸ್ನೆಸ್ ಮಾಡ್ಬೋದು ನೋಡಿ. ಇಲ್ಲೆಲ್ಲ ಮಾಡ್ತಾರೆ. ನಾನು ನಮ್ಮ ನನ್ನ ಮಗನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡಲ್ಲ ಅಷ್ಟೇ. ಇವಳಿಗೆ ಇಲ್ಲಿ ಮಾಡೋಕ್ಕೆ ಬಿಡಲ್ಲ, ಇವನು ಮಾಡೋಕ್ಕೆ ಬಿಡಲ್ಲ ಅಂದರೆ ತಗೊಂಡು ಆಟ ಆಡೋದು, ಆಟ ಸಾಮಾನು ಥರ, ಮತ್ತೆ ಏನೂ ಅಷ್ಟು ತೊಂದರೆ ಕೊಡಲ್ಲ. ಸಿ ನೋಡಿ, ಇಸ್ಸೆ ಕ್ಯಾ ಬಂತ ಹೈ?
ಗಜರ
ಗಜರ ಅಂದರೆ ತುರ್ಬಿಗೆ ಹಾಕ್ತಾರಲ್ಲ ಆ ಥರದ್ದು ಹಿಂಗೆ ಶೇಪಲ್ಲಿ ಮಾಡಿಕೊಡ್ತಾರೆ. ಇವ್ಳು ಇದನ್ನ ರೆಡಿ ಮಾಡಿ ಇದು ಇನ್ನು ಬೇರೆಯವ್ರ ಹತ್ರ ಹೋಗುತ್ತೆ, ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಆಗಿ ಅವ್ರು ಮತ್ತೆ ಸುಮಾರು ಪ್ರೊಸೆಸ್ ಇದೆ ಇದರಲ್ಲಿ. ಇದೆಲ್ಲ ಮೆಟೀರಿಯಲ್ ಅವರೇ ಕೊಡ್ತಾರೆ. ಇದು ಸಹ ಗಮ್, ಅದು ಹಿಂದ್ಗಡೆ ಹಾಕಿದರೆ ಯೆಲ್ಲೋ ಕಲರ್ ಗಮ್ಮು ಈ ಥರ ನೋಡಿ.
ಹ್ಞೂ ಈ ಥರ ಶೇಪಿಗೆ ಬರುತ್ತೆ. ಇವನು ನೋಡಿ, ಇವಳು ಮಾರ್ಕೆಟಿಗೆ ಹೋಗಿಲ್ಲ, ಬೋಟಿ ತಂದು ಕೊಟ್ಟಾಳೆ, ಬಂದು ತಿಂತ ಕೂತಾನೆ. ಈ ಥರ ಗಮ್ ಹಾಕ್ಕೊಂಡು ಕರೆಂಟ್ ಬೇಕಿದಕ್ಕೆ ಮೇಯ್ನಾಗಿ, ಇಲ್ಲಾಂದರೆ ಆಗಲ್ಲ.
ಫ್ರೆಂಡ್ಸ್ ಊಟ ಆಯಿತು. ಆ್ಯಕ್ಚುಲಿ ನೋಡಿ ಊಟ ಆಗಿ ಹಾಸಿಗೆ ಹಾಸಿಟ್ಟಿದ್ದೀನಿ. ಎದುರುಗಡೆ ಮನೆಗೆ ಮಾತಾಡೋಕೆ ಹೋಗ್ತಾಯಿದ್ದೀನಿ. ಇವ್ನು ನೋಡು, ಇವನಿಗೆ ನಿದ್ದೆ ಬರಲ್ಲ. ಗಂಟೆ ಹನ್ನೊಂದು ಆಯ್ತು, ಇವನಿಗೆ ಮಾತ್ರ ನಿದ್ದೆ ಬರಲಿಲ್ಲ. ಇವಳೇನೋ ಹೇಳ್ದಾಳೆ ಕೆಲಸ ಮಾಡ್ತಿದ್ದಾಳೆ, ಇವಳ ಜೊತೆ ಕಂಪ್ನಿ ಕೊಡೋಕೆ ಕೂತಿದ್ದೀನಿ ನಾನು ಹನ್ನೊಂದು ಗಂಟೆ ತನಕ. ಫ್ರೆಂಡ್ಸ್ ಊಟ ಆಯ್ತು ನೋಡಿ. ಇವಳಿಗೆ time pass ಮಾಡೋಕೆ ನಾನು ಕೂತ್ಕೊಂಡಿದ್ದೀನಿ. ಇವನಿಗೆ ಮಾತ್ರ ನಿದ್ದೆ ಬಂದಿಲ್ಲ. ಈ ಮನೆಯಿಂದ ಆ ಮನೆಗೆ, ಆ ಮನೆಯಿಂದ ಈ ಮನೆಗೆ ಓಡ್ತದಾನೆ.
ಇದು time pass ಕೆಲಸ ಮಾಡ್ತಿದ್ದಾರೆ, ನಾನಿಲ್ಲಿ ಕೂತ್ಕೊಂಡು ಮಾತಾಡ್ತಾ time pass ಮಾಡ್ತೀನಿ ಅಷ್ಟೇ, ಮತ್ತಿನ್ನೇನು ಇಲ್ಲ. ಹನ್ನೊಂದಾಯಿತು, ಹೆಂಗಸರು ಕೂತ್ಕೊಂಡು ಮಾತಾಡಿದ್ರೆ ಟೈಮ್ ಹೋಗ್ತದೆ ಗೊತ್ತಾಗಲ್ಲ ಅಂದರೆ ನಿಜವತ್ತು. ಇನ್ನೊಂದು ಗಂಟೆಲಿ ಇವ್ರ ಅಪ್ಪ ಬರ್ತಾರೆ ಬೈಕ್ಸ್ಕೊಳಕ್ಕೆ ನಾವಿಬ್ರು ಈಗ, ಅಮ್ಮ ಮಗ. ಹಗ್ಲಾಗ ಮಲಗಿದ್ದೀವಿ, ಅದಕ್ಕೆ ಈ ಥರ ಕೂತ್ಕೊಂಡಿದ್ದೀವಿ, ಇಲ್ಲ ಅಂದರೆ ಜೊತೆ ನಾನಂತೂ ಮಲಗಿಬಿಡ್ತಿದ್ದೆ.
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ. Bye, good night.
Bye.
Bye. ಹಾಂ, ಗುಡ್ ನೈಟ್. ಇದು ತೆಗ್ದು ಹೇಳು. Bye, good night.
Bye.
Good night. Good night ಕರೆಕ್ಟಾಗಿ ಹೇಳು. Good night. Good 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 night. ಹಾಂ ಅಂತ ತಲೆ. Good night, good night, good night, good night.